ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. ವಿಚಾರ ಏನಪ್ಪ ಅಂದರೆ, ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಮತ್ತು ಡಿ ಕೆ ಶಿವಕುಮಾರ್ ಅವರ ಕಾಂಗ್ರೆಸ್ ಸರ್ಕಾರ ಭಾಳ ಅದ್ಭುತವಾದ ಐದು ಗ್ಯಾರಂಟಿಗಳನ್ನು ಕೊಡ್ತಾ ಇದೆ. ಇಷ್ಟಕ್ಕೇ ನಮ್ಮ ಕರ್ನಾಟಕದ ಜನತೆ, ನೂರ ಮೂವತ್ತೊಂಬತ್ತು ಕ್ಷೇತ್ರದ ಜನತೆ ತೃಪ್ತಿ ಪಟ್ಕೊಂಡು ಆರಾಮಾಗಿದ್ದಾರೆ. ಅವರಿಗೆ ಏನೂ ಬೇಕಾಗಿಲ್ಲ, ಒಟ್ಟು ಆರಾಮಾಗಿದ್ದಾರೆ. ಆದರೂ ಈ ಸರ್ಕಾರಕ್ಕೆ ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಥರ ಯಾವುದೇ ಸರ್ಕಾರ ಮಾಡೋಕ್ಕಾಗದಿರ್ತಕ್ಕಂಥ ಒಂದು ಕೆಲಸಗಳನ್ನು, ಐದು ಗ್ಯಾರಂಟಿಗಳನ್ನು ನುಡಿದಂತೆ ನಡೆದ ಸರ್ಕಾರ ಯಾರ ಕೈಲಿ ಮಾಡೋಕ್ಕಾಗಲ್ಲ. ಇದು ಸಾಧ್ಯನಲ್ಲ ಮಾಡೋದಿದನ್ನು. ಏನು ಹೇಳೋದು ದೊಡ್ಡದಲ್ಲ, ಮಾಡುವುದು ದೊಡ್ಡದು. ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರ ಅಂದರೆ ಅದು ಸಿದ್ದರಾಮಯ್ಯನವರ ಸರ್ಕಾರ, ಶಿವಕುಮಾರ್ ಅವರ ಸರ್ಕಾರ. ಗೊತ್ತಾಯ್ತಾ? ಇವರಿಬ್ಬರೇ ಈ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಇವರ ಸರ್ಕಾರ ಇದು. ಏನಪ್ಪ, ಸ್ತ್ರೀಶಕ್ತಿ ಯೋಜನೆ ಅದ್ಭುತವಾದ ಯೋಜನೆ. ಹೆಣ್ಣುಮಕ್ಕಳು ಎಲ್ಲಿ ಬೇಕಲ್ಲಿ ಹೋಯ್ತಾರೆ, ಯಾವ ಊರಿಗೆ ಬೇಕಾದ್ರೂ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಕರ್ನಾಟಕದಲ್ಲಿ ಯಾವ ಜಿಲ್ಲೆಗೆ ಬೇಕಾದ್ರೂ ಹೋಗ್ಬೋದು, ಯಾವ ತಾಲೂಕು ಬೇಕಾದ್ರೂ ಹೋಗ್ಬೋದು. ಯಾವ ಮುಖ್ಯಮಂತ್ರಿ ಮಾಡಿದ್ರು ಈ ಕೆಲಸನ? ಯಾವ ಉಪಮುಖ್ಯಮಂತ್ರಿ ಮಾಡಿದರು? ಇವರು ಮಾಡಿದಾರಲ್ವಾ, ಸೂಪರ್. ಇಂಥ ಮುಖ್ಯಮಂತ್ರಿಗಳ ಪಡೆದಿರತಕ್ಕಂಥ ನಾವೇ ಕರ್ನಾಟಕ ಜನತೆ ಧನ್ಯರು. ಆಮೇಲೆ ಕರೆಂಟ್ ಬಿಲ್ಲು ಅದ್ಭುತ. ಎಷ್ಟೋ ಜನಕ್ಕೆ ಕರೆಂಟ್ ಬಿಲ್ಲೇ ಬರ್ತಾ ಇಲ್ಲ, ಕೆಲವ್ರ ಮನೆಗೆ ಕಡಿಮೆ ಬರ್ತಾ ಇದೆ ಕರೆಂಟ್ ಬಿಲ್ಲು. ಆ, ಇದು ಒಂದು ಅದ್ಭುತವಾದ ಯೋಜನೆ. ಆಮೇಲೆ ಗೃಹಲಕ್ಷ್ಮಿ ಎರಡೆರಡು ಸಾವಿರ ರೂಪಾಯಿ ತಿಂಗಳ ತಿಂಗಳ ಪ್ರತಿ ತಿಂಗಳೂ ತಗೊಂತಾ ಇದ್ದಾರೆ. ಆದರೂ ಸುಳ್ಳು ಹೇಳ್ತಾರೆ, ಬಂದಿಲ್ಲ ಬಂದಿಲ್ಲ ಅಂತಂದೇಳಿ. ಇದು ಒಂದು ಗೃಹಲಕ್ಷ್ಮಿ ಯೋಜನೆ. ಆಮೇಲೆ ಯುವ ನಿಧಿ, ಪಾಪ ಕೆಲಸ ಇಲ್ದಿರತಕ್ಕಂಥ ಯುವಕರು ಏನು ಎಲ್ಲರೂ ದುಡ್ಡು ಮೇಲೆ ದುಡ್ಡು, ಮೂರು ಮೂರು ಸಾವಿರ ರೂಪಾಯಿ, ಅದು ಕೂಡ ತಿಂಗಳ. ಅಕ್ಕಿ ಹತ್ತತ್ತು ಕೆ ಜಿ ಕೊಡ್ತೀವಿ ಅಂತ ಹೇಳಿದರು, ಹತ್ತತ್ತು ಕೆ ಜಿ ಕೊಡ್ತಾ ಇದ್ದಾರೆ. ಸುಳ್ಳು ಹೇಳ್ತಾರೆ ಜನ, ಜನ ಸುಳ್ಳು ಹೇಳ್ತಾ ಇದ್ದಾರೆ. ಹತ್ತತ್ತು ಕೆ ಜಿ ಕೊಡ್ತಾ ಇದ್ದಾರೆ, ಜನಗಳು ಸುಳ್ಳು ಹೇಳ್ತಾ ಇದ್ದಾರೆ. ಗೊತ್ತಾಯ್ತಾ? ನೋಡಿ, ವಿಚಾರ ಏನಪ್ಪ ಅಂದರೆ, ನಾವು ಪಾಸ್ ತಗೊಂಡಿದ್ದೀವಿ ನೋಡಿ, ನೋಡ್ಕೊಳ್ಳಿ, ಸಾವಿರದ ಇನ್ನೂರು ರೂಪಾಯಿ ಪಾಸು. ಗೊತ್ತಾಯ್ತಾ? ಸಾವಿರದ ಇನ್ನೂರು ರೂಪಾಯಿ ಪಾಸ್ ಇದು ತಿಂಗಳಿಗೆ. B M T C bus ಮಾತ್ರ, ಕೆ ಎಸ್ ಆರ್ ಟಿ ಸಿಗಿಲ್ಲ. ಬಿ ಎಮ್ ಟಿ ಸಿ ಬಸ್ಗೆ ಸಾವಿರದ ಇನ್ನೂರು ರೂಪಾಯಿ ಪಾಸ್ ತಗೊಂಡಿದ್ದೀವಲ್ಲ. ನೆಲಮಂಗ್ಲಕ್ಕೆ, ಗೊರಗುಂಟೆಪಾಳ್ಯದಿಂದ ನೆಲಮಂಗ್ಲಕ್ಕೆ ಹೋಗ್ಬೇಕಂದ್ರೆ ಎಕ್ಸ್ಟ್ರಾ ಹದಿನೈದು ರೂಪಾಯಿ ಕೊಡ್ಬೇಕು ಬಸ್ಸಿಗೆ, ಎಕ್ಸ್ಟ್ರಾ ಹದಿನೈದು ರೂಪಾಯಿ ಕೊಡಬೇಕು. ನೋಡಿ, ಇಲ್ಲಿದೆ ಟಿಕೆಟು, ಸರಿಯಾಗಿ ಪ್ರಿಂಟು ಕಾಣಲ್ಲ. ಈ ಥರ ಟಿಕೆಟ್ ಕೊಡ್ತಾರೆ, ಎಕ್ಸ್ಟ್ರಾ ಹದಿನೈದು ರೂಪಾಯಿ. ಪಾಸ್ ಇದ್ದರೂ ಕೂಡ ಎಕ್ಸ್ಟ್ರಾ ಹದಿನೈದು ರೂಪಾಯಿ ಕೊಡಬೇಕು. ಇಲ್ಲೇನು ಮೇಲೆ ಬರ್ದವ್ರು ಅಂದ್ರೆ ಇದು ಸರಿಯಾಗಿ ಐದು ರೂಪಾಯಿ, ಇದು ಐದು ರೂಪಾಯಿ ಜಿ ಎಸ್ ಟಿ ಬರ್ದಾರೆ, ನೋಡ್ಕೊಳ್ಳಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಆ ಜಿ ಎಸ್ ಟಿ ಇಲ್ಲಿ ಕೆಳಗಡೆ ನೋಡಿ ಹತ್ತು ರೂಪಾಯಿ ಇದೆ, ಹತ್ತು ರೂಪಾಯಿ ಟಿಕೆಟು, ಇದು ಹದಿನೈದು ರೂಪಾಯಿ. ಇದ್ರ ಮೇಲೆ ಏನು ಬರ್ದಿದೆ ಟಿಕೆಟ್ ಅಂದರೆ, ಸ್ಪೆಷಲ್ ಪಾಸ್ ಅಂತ ಬರೆದಿದೆ ನೋಡಿ, ಸ್ಪೆಷಲ್ ಪಾಸ್ ಇದು ಹದಿನೈದು ರೂಪಾಯಿ ಸ್ಪೆಷಲ್ ಪಾಸ್ ಅಂದರೆ ನೋಡಿ, ಬಸ್ಸಲ್ಲಿ ಸತ್ತ ಪ್ರಜೆಗಳು ಓಡಾಡ್ತಾರೆ, ಯಾರು ಅಷ್ಟೊಂದು ಕೇಳಲ್ಲ ಯಾರನ್ನು, ಅಯ್ಯೋ ನನಗೆ ಯಾಕೆ ಬೇಕು ಬಿಡು ಅಂತ ಅಂದ್ಬಿಟ್ಟು ಎಲ್ಲ ಸುಮ್ಮನೆ ಇಳಿದು ಹೋಗ್ತೇವೆ. ವೇಸ್ಟು. ಸತ್ತ ಪ್ರಜೆಗಳು ಅಂದರೆ ಓಡಾಡ್ತಾ ಇರೋದು ಸತ್ತ ಪ್ರಜೆಗಳು. ಅಯ್ಯ ನನಗೆ ಯಾಕೆ ಬೇಕು, ನನಗೆ ಯಾಕೆ ಬೇಕು, ನಾ ದಿನ ಓಡಾಡ್ತಾನ, ಈ ಥರ ಪಾಸ್ ತಗೊಂಡ್ರೂ ಒಬ್ಬನೇ ಕೇಳ್ದ ಪುಣ್ಯಾತ್ಮ ಕಂಡಕ್ಟ್ರನ್ನ. ಒಬ್ಬ ಬೆಳಗ್ಗೆ ಏನೋ ನಲ್ವತ್ತು ರೂಪಾಯಿ ಕೊಟ್ಟು ಹೋಗಿದ್ದಂತೆ, ಎಲ್ಲಿಗೆ? ಡಾಬಸ್ಪೇಟೆಗೆ, ಗೊರಗುಂಟೆಪಾಳ್ಯದಿಂದ ನಲ್ವತ್ತು ರೂಪಾಯಿ ಕೊಟ್ಟು ಹೋಗಿದ್ದಂತೆ ಡಾಬಸ್ಪೇಟೆಗೆ. ನೆಲಮಂಗಲದಿಂದ ವಾಪಸ್ ಗೊರಗುಂಟೆಪಾಳ್ಯಕ್ಕೆ ನಲವತ್ತಾರು ರೂಪಾಯಿ ಬಸ್ ಚಾರ್ಜು. ಎಲ್ಲಿಗೆ? ನೆಲಮಂಗಲದಿಂದ ಗೊರಗುಂಟೆಪಾಳ್ಯನಾದ್ರೂ ಇಳ್ಕೊಬೋದು, ಗೋವರ್ಧನ್ ಆದರೂ ಇಳ್ಕೊಬೋದು, ನಲವತ್ತಾರು ರೂಪಾಯಿ ಟಿಕೆಟ್ ಅಂತ ಹೇಳಿದ್ರು ಕಂಡಕ್ಟ್ರು. ಅದನ್ನು ಜಗಳ ಮಾಡ್ತಿದ್ದ. ನಾನು ಹೇಳಿದೆ, ಅಲ್ಲ ಯಾ ನಿನಗೆ ತಲೆ ಕೆಟ್ಟಿದೀಯಾ, ಕಂಡಕ್ಟ್ರ್ ಹತ್ರ ಯಾಕಯ್ಯ ಜಗಳ ಮಾಡ್ತೀಯ ನೀನು, ಸರ್ಕಾರ ಕೇಳು ಹೋಗಿ ನೀನು ಅಂತಂದೇಳಿ ಅವಾಗಿನ ಸಮಾಧಾನ ಮಾಡಿ ಕುಂದಿರ್ಸಿದ್ವಿ. ಆದರೆ ಇವರು ಸ್ತ್ರೀ ಶಕ್ತಿ ಯೋಜನೆ ನಾವು ಫ್ರೀ ಬಿಟ್ಟಿದ್ದೀವಿ, ನಾವು ಫ್ರೀ ಬಿಟ್ಟಿದ್ದೀವಿ ಅಂತ ಹೇಳಿದರೆ ಹೆಣ್ಮಕ್ಳು ಕೂಡ ಅದೇ ಬಸ್ಸಲ್ಲೇ ಬರ್ತಾರೆ, ಹೆಣ್ಮಕ್ಳು ಕೂಡ ಅದೇ ಬಸ್ಸಲ್ಲೇ ಬರ್ತಾರೆ. ಅವ್ರಿಗೆ ಯಾಕೆ ಟಿಕೆಟ್ ಇಲ್ಲ? ನಾವು ಫ್ಲೈಓವರ್ ಮೇಲೆ ಹೋಗ್ತೀವಿ, ನಾವು ಫ್ಲೈಓವರ್ ಮೇಲೆ ಹೋಗ್ತೀವಿ ಅಂತಂದೇಳಿ ಒಬ್ಬೊಬ್ಬರ ಹತ್ರ ಹದಿನೈದು ರೂಪಾಯಿ ವಸೂಲಿ ಮಾಡ್ತಾರೆ. ಆ ಬಸ್ ಟೋಲ್ ಎಷ್ಟಾಗುತ್ತೆ? ಒಂದು ಇನ್ನೂರು ರೂಪಾಯಿ ಆಗ್ಬೋದು ಟೋಲು, ಇನ್ನೂರು ರೂಪಾಯಿ ಆಗ್ಬೋದು ಟೋಲು. ಅದು ಒಂದಿನ ಎಷ್ಟು ಸತಿ ಬೇಕಾದ್ರೆ ಓಡಾಡ್ಬೋದು. ಇದು ನಾವು ದುಡ್ಡು ಎಲ್ಲಿಗೆ ಹೋಗುತ್ತೆ? ಸಾರಿಗೆ ಇಲಾಖೆಗೆ ಹೋಗುತ್ತೆ. ಆ ಟೋಲ್ ಕಟ್ಟೋದು ಇನ್ನೂರು ರೂಪಾಯಿ, ನಮ್ಮ ಹತ್ರ ಕಿತ್ಕೊಳ್ಳೋದು ದುಡ್ಡು. ಬೆಳಗ್ಗೆಯಿಂದ ಆ ಬಸ್ ಎಷ್ಟು ಸತಿ ಓಡಾಡುತ್ತೆ ಅದು ಅಷ್ಟು ಸತಿನೂ ಇನ್ನೂರು ರೂಪಾಯಿನೇ ಅದು. ನೋಡಿ, ಸುಮಾರು ಒಂದು ಇಪ್ಪತ್ತೈದು ಜನ ಇದ್ವಿ ನಾವು, ಇಪ್ಪತ್ತೈದು ಜನ, ಎಲ್ಲರೂ ಎಕ್ಸ್ಟ್ರಾ ಎಕ್ಸ್ಟ್ರಾ ಎಕ್ಸ್ಟ್ರಾ, ಒಬ್ಬೊಬ್ಬರು ಹದಿನೈದು ಹದಿನೈದು ಅಂದರೆ ಎಷ್ಟಾಯ್ತು ದುಡ್ಡು? ಹಾಂ, ಇಪ್ಪತ್ತೈದು ಜನಕ್ಕೆ ಇನ್ನೂರ ಐವತ್ತು ರೂಪಾಯಿ ಆಯಿತಾ? ಇನ್ನೂರ ಐವತ್ತಾಯಿತು. ಇದೇ ಥರ ಇನ್ನೂರ ಐವತ್ತು, ಐನೂರು, ಹಾಂ, ನಾಲ್ಕು ಸತಿ ಓಡಾಡಿದ್ರೆ ಸಾವಿರ ಆಯಿತು ಎಕ್ಸ್ಟ್ರಾ. ಅವ್ನು ಸಾವಿರ ರೂಪಾಯಿ ಕಟ್ತಾನೆ ಟೋಲು. ಹಾಂ, ಲೆಕ್ಕ ಹಾಕ್ರಿ. ಸತ್ಯ ಸತ್ತ ಪ್ರಜೆಗಳು ಈ ಥರ ಕೇಳೋಕ್ಕಾಗಲ್ವಾ? ಸತ್ತ ಪ್ರಜೆಗಳು, ನಮ್ಮ ದೇಶದ, ನಮ್ಮ ಕರ್ನಾಟಕದ ಸತ್ತ ಪ್ರಜೆಗಳು ಇಂಥವೆಲ್ಲ ಕೇಳ, ನನಗೆ ಯಾಕೆ ಬೇಕು, ಫ್ರೀ ಬಂದರೆ ಸಾಕು. ಹಾಂ, ಅದ್ಭುತವಾದ ಮುಖ್ಯಮಂತ್ರಿಗಳಲ್ವಾ, ಅದ್ಭುತವಾದ ಉಪಮುಖ್ಯಮಂತ್ರಿಗಳಲ್ವ? ನಿಜವಾಗ್ಲೂ ಇಂಥವ್ರನ್ನ ಪಡೆದಿರೋದು ನಾವೇ ಧನ್ಯರು, ಇಂಥವ್ರನ್ನ ಪಡೆದಿರೋದು ನಾವೇ ಧನ್ಯರು. ನಿಮ್ಮ ಮುಂದೆನೇ ಇದೆ, ಇನ್ನೊಂದು ಸತಿ ತೋರಿಸ್ತೀನಿ ನೋಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಐದು ರೂಪಾಯಿ. ಹಾಂ, ಇದೇನೋ ಸ್ಪೆಷಲ್ ಪಾಸ್ ಅಂತ ಟಿಕೆಟು, ಹಾಂ, ಟೋಲ್ ಪಾಸ್ ಟಿಕೆಟು ಇದು ಐದು ರೂಪಾಯಿ. ಇಲ್ಲಿ ಹಾಂ ಐದು ರೂಪಾಯಿ ಕೊಟ್ಟಿದ್ದೀವಾ ನೋಡಿ. ಹದಿನಾಲ್ಕನೇ ತಾರೀಕು ಭಾನುವಾರ ದಿವಸ ನೋಡಿ, ಇಲ್ಲಿ ಹತ್ತು ರೂಪಾಯಿ, ಟೋಟಲ್ ಸರಿಯಾಗಿ ಕಾಣಿಸೋದಿಲ್ಲ. ಈ ಥರ ಟಿಕೆಟ್ಗಳು ಕೊಡ್ತಾರೆ. ನಾವು ಪಾಸ್ ತಗೊಂಡ್ರೂ ಕೂಡ ಇವರು ಟಿಕೆಟ್ ಕೊಡ್ತಾರೆ. ನಮ್ಮ ಹತ್ರ ಪಾಸ್ ಇದೆ. ತಿಂಗಳಿಗೆ ನೋಡಿ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ಪಾಸ್ ತಗೊಂತೀವಿ. ಪಾಸ್ ತಗೊಂಡ್ರೂ ಕೂಡ ನಾವು ಎಕ್ಸ್ಟ್ರಾ ಹದಿನೈದು ರೂಪಾಯಿ ಕೊಡಲೇಬೇಕು. ಪಾಸ್ ಇದ್ದರೂ ಕೂಡ ಹದಿನೈದು ರೂಪಾಯಿ ಕೊಡಬೇಕು. ಇದು ಇನ್ನು ಯಾವ ಖುಷಿ, ಯಾವ ಖುಷಿಗಿದು ಫ್ರೀ? ಮತ್ತೆ ಇದು ನಾವು ನುಡಿದಂತೆ ನಡೆದ ಸರ್ಕಾರ ನಮ್ಮ ಹತ್ರ ಕಿತ್ಕೊಂಡು ಅದನ್ನು ಫ್ರೀ ಕೊಡೋದಾ? ಇದಕ್ಕೆ ಇದು ಬೇಕಾ? ಇದು ಇದು ನಮಗೆ ಒಂದು ರೋಡ್ ನೆಟ್ಟಗಿಲ್ಲ, ಸರಿಯಾಗಿ ಬಸ್ಸುಗಳು ಇಲ್ಲ ಓಡಾಡೋಕ್ಕೆ. ಕೆಲವು ಕಡೆ ಮಕ್ಕಳಿಗಂತೂ ಬಸ್ಸುಗಳು ಇಲ್ಲವೇ ಇಲ್ಲ ಶಾಲಾ ಕಾಲೇಜು ಓಡಾಡೋಕ್ಕೆ. ಪಾಪ ಇವರು ಅಪ್ಪಮ್ಮ ಅಪ್ಪ ಅಮ್ಮ ಚೆನ್ನಾಗಿ ಬಸ್ಸಲ್ಲಿ ಮಾರ್ಕೆಟ್ಗೆ, ಮೆಜೆಸ್ಟಿಕ್ಕಿಗೆ ಅಲ್ಲಿ ಇಲ್ಲಿ ಓಡಾಡಿಬಿಟ್ರೆ ಸಾಕು. ಊರೂರಿಗೆ ಹಳ್ಳಿಗೆ ಸುಮ್ಮ ಸುಮ್ಮನೆ ಸುತ್ತಾಡ್ರೆ ಸಾಕು. ನಿಮ್ಮ ಮಕ್ಕಳಿಗೆ ಬಸ್ ಬೇಡವಲ್ಲ, ನಿಮ್ಮ ಮಕ್ಕಳಿಗೆ ಹೆಂಗೆ ಕಷ್ಟ ಆಗಬೇಕು. ಅಯ್ಯೋ, ನಿಮ್ಮ ನೆಕ್ಸ್ಟ್ ಆಶ್ರಮಕ್ಕೆ ತಗೊಂಡೋಗಿ ಹಾಕ್ತಾರೆ ನಿಮ್ಮನ್ನೆಲ್ಲ ಹಿಂಗೆ ಮಾಡಿದರೆ. ನಮಸ್ಕಾರ ಎಲ್ಲರಿಗೂ.